ವಿಧಾನಸೌಧದಲ್ಲೇ ಪಾಕ್ ಪರ ಘೋಷಣೆ ಕೂಗಿದ್ದಾರೆ. ಅವರಿಗೆ ಪಾಸ್ ಕೊಟ್ಟ nasirhussain ಮೇಲೂ ಕೂಡ ಕೇಸ್ ಹಾಕಬೇಕು. ಈಗ bjp ನಾಯಕರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಕೇವಲ ಈ ಪಾಕ್ ಪರ ಘೋಷಣೆ ಕೂಗಿದವರು ಅಷ್ಟೇ ಅಲ್ಲ, ಯಾರ ಜೊತೆಗೆ ಬಂದಿದ್ರು ಅವರು, ಯಾರ ಬೆಂಬಲಿಗರು, nasirhussain ಅಲ್ವಾ ರಾಜ್ಯಸಭಾ ಮೆಂಬರು, ಅವ್ರ ಮೇಲೂ ಕೂಡ ಕೇಸ್ ಹಾಕಿ. ಹಾಗಾದ್ರೆ ಶಿವಮೊಗ್ಗದ ತೀರ್ಥಹಳ್ಳಿಯಲ್ಲಿ ಮಾಜಿ ಗೃಹ ಸಚಿವ ಆರಗ ಜ್ಞಾನೇಂದ್ರ ವಾಗ್ದಾಳಿ ನಡೆಸಿದ್ದಾರೆ ಮತ್ತು ಒತ್ತಾಯಿಸಿದ್ದಾರೆ. nasirhussainಗೆ ಕಾಂಗ್ರೆಸ್ ಟಿಕೆಟ್ ಕೊಟ್ಟು ಗೆಲ್ಲಿಸಿದ್ದು ಮಹಾಪಾಪ ಅವರದು. ಈ ವಿಚಾರದಲ್ಲಿ ಕಾಂಗ್ರೆಸ್ ನಾಚಿಕೆಯಿಂದ ತಲೆ ತಗ್ಗಿಸ್ಬೇಕು, ನಾಚಿಕೆ ಆಗಬೇಕು ಅವ್ರಿಗೆ, ಕಾಂಗ್ರೆಸ್ನವ್ರಿಗೆ. ಪ್ರಕರಣದ ಸಮಗ್ರ ತನಿಖೆ ಮಾಡಬೇಕು ಅಂತ ಆರಗ ಒತ್ತಾಯ ಮಾಡಿದ್ದಾರೆ. ಅಂದ್ರೆ ಆಳಕ್ಕೆ ಹೋಗಬೇಕು. ಇದರಿಂದ ಯಾರಿದ್ದಾರೆ, ಯಾರು ಪ್ರಚೋದನೆ ಮಾಡಿದ್ದಾರೆ? ಅದರಲ್ಲೂ ದೆಹಲಿ ಮೂಲದವನು ಒಬ್ಬನಿದ್ದಾನೆ ಅದರಲ್ಲಿ, ಇಲ್ತಾಜ್ ಅಂತ ಹೇಳಿ, ಅವಂಗೂ ಇವ್ರಿಗೆ ಏನು ಸಂಬಂಧ? ಹಾಗಾಗಿನೇ ಇದು ಆಳವಾಗಿ ಹೋಗಿ ತನಿಖೆನ ಮಾಡಿ ಸತ್ಯಾಸತ್ಯತೆಯನ್ನು ಬಯಲು ಮಾಡಬೇಕು. ಜೊತೆಗೆ ನಾಸೀರ್ ಹುಸೇನ್ಗೂ ಕೂಡ ಅರೆಸ್ಟ್ ಮಾಡಬೇಕು, ಅವರನ್ನು ಕೂಡ ವಿಚಾರಣೆಗೊಳಪಡಿಸಬೇಕು ಅಂತ ಆರಗ ಒತ್ತಾಯಿಸಿದ್ದಾರೆ.
ರಾಜ್ಯಸಭಾ ಎಲೆಕ್ಷನ್ನಿನ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ Pakistan jindabad ಅಂತೇಳಿ ಹೇಳಿ ವಿಧಾನಸೌಧದ ಒಳಗಡೆ ಕೂಗಿರ್ತಕ್ಕಂಥ ವ್ಯಕ್ತಿಗಳನ್ನು ಮೂರು ಜನ ಅರೆಸ್ಟ್ ಮಾಡಿದ್ದಾರೆ ಇವತ್ತು. ಈ ಹಿನ್ನೆಲೆಯಲ್ಲಿ ಅವರಿಗೆ ಆ ವ್ಯಕ್ತಿಗಳಿಗೆ ಪಾಸ್ ಮಾಡಿಸಿ ವಿಧಾನಸೌಧದ ಒಳಗಡೆ ಕರ್ಕೊಂಡು ಬಂದಿರತಕ್ಕಂಥ ರಾಜ್ಯಸಭಾ ಸದಸ್ಯ nasirhussain ಮೇಲೆ ಕೂಡ ದೇಶದ್ರೋಹದ ಆಪಾದನೆ ಮಾಡಿ ಅರೆಸ್ಟ್ ಮಾಡಬೇಕು ಕೂಡಲೇ. ಕಾರಣ, ಇವರೆಲ್ಲರೂ ಕೂಡ ಒಟ್ಟಾಗಿ ದೇಶದ್ರೋಹದ ಬಗ್ಗೆ ಚಿಂತನೆ ಮಾಡುವಂಥ ಒಂದು ದೊಡ್ಡ ಗುಂಪಿದು. nasirhussain ಅಂತವನಿಗೆ ಕಾಂಗ್ರೆಸ್ ಟಿಕೆಟ್ ಕೊಟ್ಟು ಈ ಚುನಾವಣೆಯಲ್ಲಿ ಗೆಲ್ಲಿಸಿದ್ದು ಮಹಾಪಾಪದ ವಿಷಯ ಇದು. ನಾಚಿಕೆಯಿಂದ ತಲೆ ತಗ್ಗಿಸಬೇಕು. ಮತ್ತು ಅದು Pakistan jindabad ಅಲ್ವೇ ಅಲ್ಲ ಅಂತೇಳಿ ಹೇಳಿ ಕ್ಲೀನ್ ಚಿಟ್ ಕೊಟ್ಟಂತ ಕೆಲವು ಕಾಂಗ್ರೆಸ್ಸಿನ ಮುಖಂಡರು ಮತ್ತು ಕಾಂಗ್ರೆಸ್ಸಿನ ಮಂತ್ರಿಗಳ ಮೇಲೂ ಕೂಡ ಎಫ್ I R ಹಾಕಬೇಕು. ದುರುದ್ದೇಶಪೂರ್ವಕವಾಗಿ ಈ ರೀತಿ ಅವರನ್ನು ಬಚಾವ್ ಮಾಡುವಂಥ ಕೆಲಸ ನಡೀತದೆ. ಇವತ್ತು ವಿಧಾನಸಭೆ ವಿಧಾನಸೌಧ ಸೌಧದಲ್ಲೇ ಗುಂಡಿಟ್ಟು ಕೊಲ್ಲಬೇಕಾಗಿತ್ತು ಅವ್ರನ್ನ. ಈ ದೇಶದ ಅನ್ನ ತಿಂದು ಎಲ್ಲ ಸೌಲಭ್ಯ ಪಡೆದು ಇಲ್ಲಿ ಬಂದು Pakistan jindabad ಅಂತ ಕೂಗ್ತಾರೆ ಅಂದ್ರೆ ಇವರಿಗೇನು ತಾಕತ್ತು? ಕಾಂಗ್ರೆಸ್ ಸರ್ಕಾರ ಇದೆ ಅಧಿಕಾರದಲ್ಲಿ ಅನ್ನುವಂಥದ್ದು ಒಂದೇ ತಾಕತ್ತು ಇವರಿಗೆ ಇರುವಂಥದ್ದು. ಕೂಡಲೇ ಇವರೆಲ್ಲರೂ ಕೂಡ.